ಬೆಳಗಿನ ಬೆಳಕು. ಪವಿತ್ರ ಆಹಾರ ಭಾಗ 8. ಯಾಜಕಕಾಂಡ 22:9-16. ಪವಿತ್ರ ಆಹಾರ ಮತ್ತು ಎಚ್ಚರಿಕೆಯ ಎಲ್ಲೆಗಳು. ಐದನೇ ಭಾಗವನ್ನು ಪಾವತಿಸಿದ ಗೋವೆಲ್ ವಿಮೋಚಕ. ನಿನ್ನೆ ನಾವು ಗಂಭೀರ ಭಾರವನ್ನು ಹೊಂದಿರುವ ಒಂದು ಸರಳ ನಿಯಮದೊಂದಿಗೆ ಕೊನೆಗೊಳಿಸಿದ್ದೆವು. ಯಾಜಕನ ಕುಟುಂಬಕ್ಕೆ ಸೇರದ ಯಾರಾದರೂ ಪವಿತ್ರ ಆಹಾರವನ್ನು ತಿಂದರೆ, ಅದು ತಪ್ಪಿನಿಂದಲೇ ಆಗಿರಲಿ, ಅವರು ಸಂಪೂರ್ಣ ಮೌಲ್ಯವನ್ನು ಮರುಪಾವತಿಸಬೇಕು ಮತ್ತು ಒಂದು ಐದನೇ ಭಾಗವನ್ನು 20% ಹೆಚ್ಚುವರಿಯಾಗಿ ಸೇರಿಸಬೇಕು. ಯಾಜಕರ ಮೇಜಿನ ಸುತ್ತಲಿನ ಆ ಬೇಲಿಯು ಇಸ್ರಾಯೇಲಿಗೆ ಯೆಹೋವನಿಗೆ ಸೇರಿದ್ದನ್ನು ಸಾಮಾನ್ಯವೆಂದು ಪರಿಗಣಿಸಲು ಸಾಧ್ಯವಿಲ್ಲ ಎಂದು ಕಲಿಸಿತು. ಆದರೆ ಇದು ದೇವರ ಹೃದಯದ ಕಿಟಕಿಯೂ ಆಗಿತ್ತು. ಪವಿತ್ರವಾದದ್ದನ್ನು ತೆಗೆದುಕೊಂಡಿದ್ದರೆ ಅದನ್ನು ಸರಿಪಡಿಸಲು ಒಂದು ಮಾರ್ಗವಿದೆ. ಇಂದು ನಾವು ಆ ಕಿಟಕಿಯ ಮೂಲಕ ನೋಡುತ್ತೇವೆ ಮತ್ತು ನಾವು ಒಬ್ಬ ವ್ಯಕ್ತಿಯನ್ನು ನೋಡುತ್ತೇವೆ. ಈ ಮಾರ್ಗವು ನಾವು ನಿರ್ವಹಿಸುವ ಪಾವತಿ ಯೋಜನೆಯಲ್ಲ, ಆ ಮಾರ್ಗವೇ ಕ್ರಿಸ್ತನು. ನಿಯಮವು ನಷ್ಟವನ್ನು ಹೆಸರಿಸುತ್ತದೆ ಮತ್ತು ಪರಿಹಾರವನ್ನು ಕೇಳುತ್ತದೆ. ಸುವಾರ್ತೆಯು ನಷ್ಟವನ್ನು ಪಾವತಿಸುವ, ಐದನೇ ಭಾಗವನ್ನು ಸೇರಿಸುವ ಮತ್ತು ಹೊರಗಿನವರನ್ನು ಕುಟುಂಬವಾಗಿ ಮೇಜಿನ ಬಳಿ ಕುಳಿತುಕೊಳ್ಳಲು ಆಹ್ವಾನಿಸುವ ವಿಮೋಚಕನನ್ನು ಬಹಿರಂಗಪಡಿಸುತ್ತದೆ. ನಿಯಮದ ಅಡಿಯಲ್ಲಿ ಅನ್ಯಜನರು ಹೊರಗೆ ನಿಂತಿದ್ದರು. ಪೌಲನು ಅದನ್ನು ಸ್ಪಷ್ಟವಾಗಿ ಹೇಳುತ್ತಾನೆ, ಕ್ರಿಸ್ತನಿಲ್ಲದೆ ನಾವು ಇಸ್ರಾಯೇಲಿನ ಸಮುದಾಯಕ್ಕೆ ಹೊರಗಿನವರಾಗಿದ್ದೆವು ಮತ್ತು ವಾಗ್ದಾನಗಳ ಒಡಂಬಡಿಕೆಗಳಿಗೆ ಅಪರಿಚಿತರಾಗಿದ್ದೆವು. ಪವಿತ್ರ ವಿಷಯಗಳು, ಮಾತುಗಳು, ಪವಾಡಗಳು, ಆಶೀರ್ವಾದಗಳು ಇಸ್ರಾಯೇಲಿನ ಯಾಜಕೀಯ ಮನೆಗೆ ಒಪ್ಪಿಸಲ್ಪಟ್ಟಿದ್ದವು. ಅದಕ್ಕಾಗಿಯೇ ಕಾನಾನ್ಯ ಸ್ತ್ರೀಗೆ ಕ್ರಿಸ್ತನ ಮೊದಲ ಉತ್ತರ ಕಠಿಣವಾಗಿ ಕೇಳಿಸುತ್ತದೆ. ಮಕ್ಕಳ ರೊಟ್ಟಿಯನ್ನು ತೆಗೆದುಕೊಂಡು ನಾಯಿಗಳಿಗೆ ಹಾಕುವುದು ಸರಿಯಲ್ಲ. ಆತನು ಅವಳಿಗೆ ಅವಮಾನ ಮಾಡುತ್ತಿರಲಿಲ್ಲ. ಯಾಜಕಕಾಂಡ 22ರಿಂದ ಇಸ್ರಾಯೇಲಿನ ಪ್ರತಿಯೊಬ್ಬರಿಗೂ ತಿಳಿದಿರುವ ನಿಯಮವನ್ನು ಆತನು ಹೆಸರಿಸುತ್ತಿದ್ದನು. ಯಾಜಕರ ಮೇಜಿನ ಮೇಲಿನ ರೊಟ್ಟಿ ಯಾಜಕರ ಮನೆಯವರಿಗಾಗಿ ಇತ್ತು. ಆದರೆ ಮುಂದೆ ಏನಾಗುತ್ತದೆ ಎಂದು ಕೇಳಿ. ಅವಳು ನಿಯಮದೊಂದಿಗೆ ವಾದಿಸುವುದಿಲ್ಲ. ಅದರೊಳಗೆ ಅವಳು ಕರುಣೆಗೆ ಬೇಡುತ್ತಾಳೆ, ಹೌದು ಸ್ವಾಮಿ, ಆದರೂ ನಾಯಿಗಳು ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ಚೂರುಗಳನ್ನು ತಿನ್ನುತ್ತವಲ್ಲ. ನಂಬಿಕೆಯು ಬೇಲಿಯ ಮೂಲಕ ತಲುಪುತ್ತದೆ ಮತ್ತು ಯೇಸು ಗುಣಪಡಿಸುವಿಕೆಯೊಂದಿಗೆ ಉತ್ತರಿಸುತ್ತಾನೆ. ಆ ಕ್ಷಣದಲ್ಲಿ ಪವಿತ್ರತೆಯು ಆ ಎಲ್ಲೆಯನ್ನು ದಾಟುತ್ತದೆ, ನಿಯಮವನ್ನು ನಿರ್ಲಕ್ಷಿಸಿದ್ದರಿಂದಲ್ಲ, ಆದರೆ ನಿಯಮದ ಆಳವಾದ ಉದ್ದೇಶವು ಜೀವನವು ಸಂರಕ್ಷಿಸಲ್ಪಡುವುದು, ಕರುಣೆಯು ತೋರಿಸಲ್ಪಡುವುದು ನೆರವೇರುತ್ತಿರುವುದರಿಂದ. ಸಂಬಂಧಿಕ ವಿಮೋಚಕನ ಪಾತ್ರ.
ಈಗ ಪರಿಹಾರದ ಷರತ್ತನ್ನು ಮತ್ತೆ ನೋಡಿ. ಅರ್ಹತೆ ಇಲ್ಲದವರು ಪವಿತ್ರವಾದದ್ದನ್ನು ತೆಗೆದುಕೊಂಡರೆ ಸಂಪೂರ್ಣ ಮೌಲ್ಯವನ್ನು ಮರುಸ್ಥಾಪಿಸಬೇಕು ಮತ್ತು 1/5 ಭಾಗವನ್ನು ಸೇರಿಸಬೇಕು. ಕುಂದಿದ ಪವಿತ್ರತೆಯನ್ನು ಗೌರವದಿಂದ ಮರುಪಾವತಿಸಬೇಕು. ಇಲ್ಲಿ ಕ್ರಿಸ್ತನ ಪ್ರೀತಿಯು ನಾವು ಊಹಿಸಲು ಸಾಧ್ಯವಿಲ್ಲದ ರೀತಿಯಲ್ಲಿ ಬೆಳಗುತ್ತದೆ. ನಮ್ಮಲ್ಲಿ ಪಾವತಿಸಲು ನಾಣ್ಯವಿರಲಿಲ್ಲ, ನಾವು ಬೇಲಿಯ ಬಳಿಯಿದ್ದ ಹಸಿದ ಜನರಾಗಿದ್ದೆವು. ನಿಯಮವು ಮರುಪಾವತಿಯನ್ನು ಕೇಳಿದರೆ ಅದನ್ನು ಯಾರು ತೀರಿಸುತ್ತಾರೆ? ನ್ಯಾಯಪ್ರಮಾಣವು ಇಸ್ರಾಯೇಲಿನಲ್ಲಿ ಮತ್ತೊಂದು ನಿಯಮದಿಂದ ಉತ್ತರಿಸುತ್ತದೆ, ಗೋವೆಲ್ ಅಂದರೆ ಸಂಬಂಧಿಕ ವಿಮೋಚಕನ ನಿಯಮ. ಆತನು ನಮ್ಮ ಸಂಬಂಧಿಯಾಗಲು ನಮ್ಮ ವಿಮೋಚಕನಾದನು ಮತ್ತು ಆತನು ನಮ್ಮ ವಿಮೋಚಕನಾಗಲು ನಮ್ಮನ್ನು ತನ್ನ ಸಂಬಂಧಿಗಳನ್ನಾಗಿ ಮಾಡಿದನು. ಆತನು ನಮ್ಮ ಸ್ವಭಾವವನ್ನು ತೆಗೆದುಕೊಳ್ಳುವುದರ ಮೂಲಕ ನಮ್ಮ ಸಂಬಂಧಿಯಾದನು. ಆತನು ಕೊನೆಯ ಆದಾಮನಾಗಿ ಬಂದನು, ಇದರಿಂದ ಆತನನ್ನು ಕರೆಯುವ ಯಾರೂ ಸಂಬಂಧಿಕನ ಹಕ್ಕಿನ ವ್ಯಾಪ್ತಿಯಿಂದ ಹೊರಗೆ ನಿಲ್ಲುವುದಿಲ್ಲ. ಗೋವೆಲ್ ತನಗೆ ಸಂಬಂಧಿಸಿದದ್ದನ್ನು ಮಾತ್ರ ವಿಮೋಚಿಸಲು ಸಾಧ್ಯವಿತ್ತು. ಕ್ರಿಸ್ತನು ನಮ್ಮನ್ನು ಹೊರಗಿನಿಂದ ವಿಮೋಚಿಸಲಿಲ್ಲ, ಆತನು ಕುಟುಂಬದ ಹಕ್ಕಿನೊಂದಿಗೆ ಒಳಗಿನಿಂದ ನಮ್ಮನ್ನು ವಿಮೋಚಿಸಿದನು. ಆತನು ನಮ್ಮ ಸ್ಥಾನದಲ್ಲಿ ಸಮೀಪದವನಾಗಿ ನಿಂತನು. ಸಂಬಂಧಿಕನ ಕಾರ್ಯವು ಎರಡು ಪಟ್ಟು ಇತ್ತು. ಒಂದು, ಬೆಲೆಯನ್ನು ತೀರಿಸುವುದು ಮತ್ತು ಎರಡು, ಉತ್ತರಾಧಿಕಾರವನ್ನು ಮರುಸ್ಥಾಪಿಸುವುದು. ಶಿಲುಬೆಯ ಮೇಲೆ ಕ್ರಿಸ್ತನು ಸಂಪೂರ್ಣ ಋಣವನ್ನು ತೀರಿಸಿದ್ದಾನೆ, ಬೆಳ್ಳಿ ಅಥವಾ ಚಿನ್ನದಿಂದಲ್ಲ, ಆದರೆ ತನ್ನ ಸ್ವಂತ ರಕ್ತದಿಂದ. ಪ್ರಧಾನ ಮೊತ್ತದ ಮರುಸ್ಥಾಪನೆ, ನಮ್ಮ ಅಪರಾಧಕ್ಕಾಗಿ ತನ್ನ ಜೀವವನ್ನು, ನಮ್ಮ ಅನೀತಿಗಾಗಿ ನಮ್ಮ ಅವಿಧೇಯತೆಗೆ ಬದಲು ತನ್ನ ವಿಧೇಯತೆಯನ್ನು ತೋರಿಸಿದನು ಮತ್ತು ಅನೀತಿಗೆ ತನ್ನ ನೀತಿಯನ್ನು, ಜೀವಕ್ಕೆ ಬದಲು ಜೀವವನ್ನು ನೀಡುವುದರ ಮೂಲಕ. ಮತ್ತೆ ಧರ್ಮಶಾಸ್ತ್ರದಲ್ಲಿ ಹೇಳಿದೆ, ಯಾರಾದರೂ ಪವಿತ್ರವಾದದ್ದನ್ನು ತಪ್ಪಾಗಿ ತಿಂದರೆ ಅವನು ಅದರ ಬೆಲೆ ಕೊಡಬೇಕು ಮತ್ತು ಐದನೆಯ ಭಾಗ 20ರಷ್ಟು ಹೆಚ್ಚಾಗಿ ಕೊಡಬೇಕು. ಯೇಸು ಕೂಡ ಈ ಹೆಚ್ಚುವರಿಯನ್ನು ತೀರಿಸಿದನು. ಐದನೇ ಭಾಗದ ಸೇರ್ಪಡೆ 20% ಆತನು ಸಹಿಸಿದ ಅವಮಾನಗಳು, ಉಗುಳುವಿಕೆ, ಅಪಹಾಸ್ಯ ಮತ್ತು ಕೈಬಿಡಲ್ಪಡುವುದು ನಿಯಮವು ಕೇಳಿದ ಹೆಚ್ಚುವರಿ ಗೌರವವಾಗಿತ್ತು. ಇದು ಅಪವಿತ್ರ ಕೈಗಳಿಂದ ಪವಿತ್ರ ವಿಷಯಗಳನ್ನು ನಿರ್ವಹಿಸಿದ ಎಲ್ಲ ಸಮಯಗಳಿಗಾಗಿ ದೇವರ ಮನೆಗೆ ಮರಳಿ ಸುರಿಯಲ್ಪಟ್ಟ ಗೌರವವೆಂದು ಯೋಚಿಸಿ. ಕ್ರಿಸ್ತನು ಮೌಲ್ಯವನ್ನು ಮತ್ತು ಅದರ ಹೆಚ್ಚುವರಿ ಭಾಗವನ್ನು ತೀರಿಸಿದನು. ಪಾವತಿ ಮತ್ತು ಪರಿಶುದ್ಧತೆ. ಆದರೆ ಅಪರಾಧಿಯ ಬಳಿ ಏನೂ ಪಾವತಿಸಲು ಇಲ್ಲದಿದ್ದರೆ, ಆಗ ಅದರ ಬದಲಾಗಿ ವ್ಯಕ್ತಿ ನಿಲ್ಲಬಹುದು. ಕ್ರಿಸ್ತನು ಇದನ್ನು ಪೂರೈಸುತ್ತಾನೆ. ಆತನು ಪಾವತಿಸುವ ನಮ್ಮ ಸಂಬಂಧಿಕನು ಮಾತ್ರವಲ್ಲ, ಆತನು ನಮ್ಮ ದೋಷಪರಿಹಾರಕ ಯಜ್ಞವೂ ಹೌದು.
ಯೆಶಾಯನು ಹೇಳುತ್ತಾನೆ, ಕ್ರಿಸ್ತನು ತನ್ನ ಪ್ರಾಣವನ್ನು ದೋಷಪರಿಹಾರಕ ಯಜ್ಞವನ್ನಾಗಿ ಮಾಡುತ್ತಾನೆ. ಕ್ರಿಸ್ತನು ಅರ್ಪಿಸುವವನು ಮತ್ತು ಅರ್ಪಣೆಯು ಯಾಜಕನೂ ಮತ್ತು ಯಜ್ಞವೂ ಆಗಿದ್ದಾನೆ. ನಮ್ಮಲ್ಲಿ ಏನೂ ಇಲ್ಲದಿದ್ದರಿಂದ ಆತನು ಪಾವತಿಯನ್ನು ಕೊಟ್ಟಿದ್ದಾನೆ ಮತ್ತು ಆತನೇ ಆ ಪಾವತಿ. ಯಾವುದೇ ವಸ್ತುವು ಪಾಪನಿವಾರಣೆಯ ಅರ್ಪಣೆಯನ್ನು ಅಥವಾ ಯಜ್ಞವೇದಿಯನ್ನು ಸ್ಪರ್ಶಿಸಿದಾಗ ಪರಿಶುದ್ಧವಾಗುತ್ತದೆ ಎಂದು ತೋರಾ ಹೇಳುತ್ತದೆ. ಈ ಪರಿಶುದ್ಧತೆಯು ಯಜ್ಞದಿಂದ ಹೊರಕ್ಕೆ ಹರಡುತ್ತದೆ. ಯೇಸು ನಿಜವಾದ ಪಾಪನಿವಾರಣೆಯ ಅರ್ಪಣೆ ಮತ್ತು ನಿಜವಾದ ಯಜ್ಞವೇದಿ. ಆದ್ದರಿಂದ ಒಬ್ಬ ಕುಷ್ಠರೋಗಿ ಆತನನ್ನು ಸ್ಪರ್ಶಿಸಿದಾಗ ಪರಿಶುದ್ಧತೆಯು ಕುಷ್ಠರೋಗಿಯನ್ನು ಶುದ್ಧೀಕರಿಸುತ್ತದೆ. ಆತನ ಕೈ ಶವವನ್ನು ಮುಟ್ಟಿದಾಗ ಜೀವವು ಯುವಕನನ್ನು ಎಬ್ಬಿಸುತ್ತದೆ. ರಕ್ತಸ್ರಾವದ ಮಹಿಳೆ ಆತನನ್ನು ಹಿಡಿದಾಗ ಶಕ್ತಿಯು ಹರಿಯುತ್ತದೆ ಮತ್ತು ಅವಳು ಗುಣಮುಖಳಾಗುತ್ತಾಳೆ. ಯೇಸುಕ್ರಿಸ್ತನು ಭೂಮಿಯ ಮೇಲಿನ ಏಕೈಕ ಸ್ಥಳ, ಅಲ್ಲಿ ಪವಿತ್ರತೆಯು ಕಳಂಕಕ್ಕಿಂತ ಪ್ರಬಲವಾಗಿದೆ ಮತ್ತು ಶುದ್ಧೀಕರಣದ ದಿಕ್ಕು ವಿರುದ್ಧವಾಗಿರುತ್ತದೆ. ಕಳಂಕದಿಂದ ಪವಿತ್ರತೆಗೆ ಹರಿಯುವ ಬದಲು ಪವಿತ್ರತೆಯು ಕಳಂಕವನ್ನು ಹೋಗಲಾಡಿಸುತ್ತದೆ. ಆತನಲ್ಲಿ ಧರ್ಮಶಾಸ್ತ್ರದ ಭಯವು ತೃಪ್ತವಾಗುತ್ತದೆ ಮತ್ತು ಅದರ ಭರವಸೆಯೂ ನೆರವೇರುತ್ತದೆ. ಕಾನೂನುಬದ್ಧ ಸ್ಥಾನಮಾನ ಮತ್ತು ಪ್ರೀತಿ. ಈ ಎಲ್ಲ ಎಳೆಗಳನ್ನು ಒಟ್ಟಿಗೆ ಸೇರಿಸಿ ವಿಮೋಚನೆಯ ನಿಯಮ, ಗೋವೆಲ್, ದೋಷಪರಿಹಾರಕ ಯಜ್ಞ ಮತ್ತು ಪರಿಶುದ್ಧಗೊಳಿಸುವ ಯಜ್ಞವೇದಿ. ಸುವಾರ್ತೆಯ ದೃಶ್ಯಗಳಲ್ಲಿ ಅನಧಿಕೃತ ಭೋಜನ ಮಾಡುವವನು ಹೆಮ್ಮೆಯಲ್ಲಿರುವ ಕಳ್ಳನಲ್ಲ, ಆದರೆ ಅಗತ್ಯದಲ್ಲಿರುವ ಭಿಕ್ಷುಕ. ಕ್ರಿಸ್ತನು ಅವರಿಗೆ ಇಸ್ರಾಯೇಲಿನ ಮೇಜಿನಿಂದ ತೆಗೆದುಕೊಳ್ಳಲು ಅವಕಾಶ ನೀಡುತ್ತಾನೆ. ಗುಣಪಡಿಸುವಿಕೆ, ಆಶೀರ್ವಾದಗಳು, ಕ್ಷಮೆ ಮತ್ತು ಆತನು ತಾನೇ ವೆಚ್ಚವನ್ನು ಭರಿಸುತ್ತಾನೆ. ಆತನು ಅಸಹಾಯಕರಿಂದ ನನಗೆ ಮರಳಿ ಪಾವತಿಸು ಮತ್ತು ಐದನೇ ಭಾಗವನ್ನು ಸೇರಿಸು ಎಂದು ಬೇಡಿಕೆಯಿಡುವುದಿಲ್ಲ. ಆತನು, ನಾನು ಪ್ರಧಾನ ಮೊತ್ತ ಮತ್ತು ಐದನೇ ಭಾಗವನ್ನು ಪಾವತಿಸುತ್ತೇನೆ ಮತ್ತು ನಾನು ನಿಮ್ಮನ್ನು ಸ್ವಾಗತಿಸುತ್ತೇನೆ, ಇದರಿಂದ ನೀವು ಮತ್ತೆ ಎಂದಿಗೂ ಹೊರಗೆ ನಿಲ್ಲುವುದಿಲ್ಲ ಎಂದು ಹೇಳುತ್ತಾನೆ. ಇದೇ ಎಫೆಸಿಯರಿಗೆ 2ರ ಆಕಾರ. ದೂರವಿದ್ದವರು ಕ್ರಿಸ್ತನ ರಕ್ತದಿಂದ ಹತ್ತಿರ ತರಲ್ಪಟ್ಟಿದ್ದಾರೆ. ನಾವು ಇನ್ನು ಮುಂದೆ ಅಪರಿಚಿತರಲ್ಲ, ಆದರೆ ದೇವರ ಮನೆಯವರಾಗಿದ್ದೇವೆ. ಬೇಲಿಯು ಉಳಿದಿದೆ. ಪವಿತ್ರ ವಿಷಯಗಳು ಪವಿತ್ರ, ಆದರೆ ಪ್ರೀತಿಯಿಂದ ದ್ವಾರವು ತೆರೆಯಲ್ಪಟ್ಟಿದೆ ಮತ್ತು ಶುಲ್ಕವನ್ನು ಮಗನು ತೀರಿಸಿದ್ದಾನೆ. ಆತನು ನಮ್ಮನ್ನು ದೂರವಿಡುವುದರ ಮೂಲಕ ಮೇಜನ್ನು ಕಾಯಬಹುದಿತ್ತು. ಆತನು ನಮ್ಮನ್ನು ಖರೀದಿಸುವುದರ ಮೂಲಕ ಅದನ್ನು ಕಾಯ್ದನು.
ಆತನು ನಮ್ಮನ್ನು ಮರುಸ್ಥಾಪಿಸಬೇಕೆಂದು ಒತ್ತಾಯಿಸಬಹುದಿತ್ತು. ಆತನು ನಮ್ಮ ಮರುಸ್ಥಾಪನೆಯಾಗಲು ಆಯ್ಕೆ ಮಾಡಿದನು. ಆತನು ಲೋಕದ ಸಂಬಂಧಿಯಾದನು, ಹೀಗಾಗಿ ಭೂಮಿಯ ಕುಟುಂಬಗಳು ದೇವರ ರೊಟ್ಟಿಯನ್ನು ತಿನ್ನಬಹುದು. ಪ್ರತಿ ಚೂರು, ಪ್ರತಿ ಗುಣಪಡಿಸುವಿಕೆ ಕಲ್ವಾರಿಯ ಕಡೆಗಿನ ಒಂದು ಹೆಜ್ಜೆಯಾಗಿತ್ತು. ಅಲ್ಲಿ ಪ್ರಧಾನ ಮೊತ್ತವನ್ನು ಮರುಸ್ಥಾಪಿಸಲಾಗುವುದು ಮತ್ತು ಐದನೇ ಭಾಗವನ್ನು ಒಂದೇ ಬಾರಿಗೆ ಸೇರಿಸಲಾಗುವುದು. ಕೊನೆಯ ಮಾತುಗಳು ಮತ್ತು ಪ್ರಾರ್ಥನೆ. ಅಂತಹ ಪಾವತಿಯ ನಂತರ ಹೊರಗಿನವನಿಗೆ ಏನಾಗುತ್ತದೆ? ಇನ್ನು ಮುಂದೆ ಅತಿಥಿಯಲ್ಲ, ಕೂಲಿಯಾಳಲ್ಲ, ಭಿಕ್ಷುಕನಲ್ಲ. ದತ್ತು ಸ್ವೀಕಾರವು ವಿಮೋಚನೆಯನ್ನು ಅನುಸರಿಸುತ್ತದೆ. ಮಕ್ಕಳ ರೊಟ್ಟಿಯನ್ನು ತೆಗೆದುಕೊಳ್ಳುವುದು ಸರಿಯಲ್ಲ ಎಂದು ಹೇಳಿದ ಧ್ವನಿಯು ಈಗ ತೆಗೆದುಕೊಳ್ಳಿ, ತಿನ್ನಿರಿ, ಇದು ನನ್ನ ದೇಹ ಎಂದು ಹೇಳುತ್ತದೆ. ಪವಿತ್ರ ವಿಷಯಗಳು ಅಗ್ಗವಾಗಿಲ್ಲ, ಅವುಗಳನ್ನು ಅಧಿಕ ಬೆಲೆ ತೆತ್ತು ಖರೀದಿಸಲಾಗಿದೆ. ನಾವು ಸೇರಿದ್ದೇವೆಯೇ ಎಂದು ಪ್ರಶ್ನಿಸುವುದಿಲ್ಲ, ಆತನು ಪಾವತಿಸಿರುವುದರಿಂದ ನಾವು ಸೇರುತ್ತೇವೆ. ಆತನು ಪ್ರೀತಿಸಿದ್ದರಿಂದ ನಾವು ತಿನ್ನುತ್ತೇವೆ. ಸೇರಿಸಿದ ಐದನೇ ಭಾಗದ ಬಗೆಗಿನ ಸಾಲು ನಮ್ಮ ವಿಮೋಚಕನು ಎಷ್ಟು ನಿಖರ ಮತ್ತು ಎಷ್ಟು ಉದಾರ ಎಂದು ತೋರಿಸುತ್ತದೆ. ಆತನು ಗೋವೆಲ್ ಆಗಿ, ಯಾಜಕನಾಗಿ, ದೋಷಪರಿಹಾರಕ ಯಜ್ಞವಾಗಿ ಮತ್ತು ಯಜ್ಞವೇದಿಯಾಗಿ ಕಾರ್ಯನಿರ್ವಹಿಸಿದನು. ಆತನು ದೇವರಿಗೆ ಸಂಪೂರ್ಣ ಮೊತ್ತವನ್ನು ಮರುಸ್ಥಾಪಿಸುತ್ತಾನೆ. ಪಾಪವು ಕದ್ದಿದ್ದ ಗೌರವವನ್ನು ಆತನು ಸೇರಿಸುತ್ತಾನೆ. ಆತನು ತಾನು ಪಾವತಿಸಿದ ಮೇಜಿನ ಬಳಿ ಕೂರಲು ಹೊರಗಿನವರನ್ನು ಸ್ವಾಗತಿಸುತ್ತಾನೆ. ನ್ಯಾಯವು ತೃಪ್ತಿಯಾಗಿದೆ, ಕರುಣೆಯು ತುಂಬಿ ಹರಿಯುತ್ತದೆ ಮತ್ತು ಪ್ರೀತಿಯು ಎರಡರಲ್ಲೂ ಪ್ರಕಾಶಿಸುತ್ತದೆ. ಪ್ರಾರ್ಥನೆ. ಅಪ್ಪ ತಂದೆಯೇ, ನಿಯಮದ ಹೃದಯವನ್ನು ಅನಾವರಣಗೊಳಿಸಿದ್ದಕ್ಕಾಗಿ ನಾವು ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ನಮ್ಮ ಗೋವೆಲ್ ಮತ್ತು ದೋಷಪರಿಹಾರಕ ಯಜ್ಞವಾದ ಕ್ರಿಸ್ತನು ತಾನೇ ಆ ಬೆಲೆ ಮತ್ತು ಐದನೇ ಭಾಗವನ್ನು ಪಾವತಿಸುತ್ತೇನೆಂದು ತಿಳಿದು ಅನ್ಯಜನರಿಗೆ ಪವಿತ್ರ ರೊಟ್ಟಿಯನ್ನು ಸವಿಯಲು ಅವಕಾಶ ನೀಡಿದನು. ಓ ತಂದೆಯೇ, ಕ್ರಿಸ್ತನ ಪ್ರೀತಿ ಎಷ್ಟು ದೊಡ್ಡದು! ಆತನು ಋಣ ಮತ್ತು 20% ಸಹ ಹೊತ್ತು ನಮ್ಮನ್ನು ಶುದ್ಧೀಕರಿಸಿ ನಿಮ್ಮವರನ್ನಾಗಿ ಮಾಡಿದನು. ನಾವು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.